ಸ್ನೇಹಿತರೆ, ನಮ್ಮ ಭೂಮಿ ನಮ್ಮ ಹಕ್ಕಿಗಾಗಿ ಮಾಡ್ತಾ ಇರೋ ಹೋರಾಟದ ಹದಿನಾಲ್ಕನೇ ದಿನವಾದ ಇಂದು ಆ, ತಾಲೂಕಿನ ಉಪತಹಶೀಲ್ದಾರ್ ಅವರು ಮುತ್ತಾನಲ್ಲೂರ ಧರಣಿ ಸ್ಥಳಕ್ಕೆ ಬರ್ತಾರೆ. ಆಗ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಅಲ್ಲಿ ನೆರೆದಿರ್ತಾರೆ. ಸೊ ಏನು ಈ ಜಮೀನು ಫಲವತ್ತಾದ ಜಮೀನ, ಕೆ I D B ಪ್ರಕಾರ ಇದು ಬಂಜರು ಭೂಮಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಸರ್ವೆ ಮಾಡಿ ಅದೇನು ಬಂಜರು ಭೂಮಿನ ಅಲ್ವಾ, ಖುದ್ದಾಗಿ ಉಪತಹಶೀಲ್ದಾರ್ ಅವರು ಸರ್ವೆ ಮಾಡಿ ರಿಪೋರ್ಟ್ ಕೊಡಬೇಕು ಅಂತ ಖುದ್ದಾಗಿ ಎಲ್ಲ ಗ್ರಾಮಸ್ಥರೆಲ್ಲ ಮನವಿ ಸಲ್ಲಿಸಿರ್ತಾರೆ. ಇವತ್ತು ಬನ್ನಿ, ಏನಾಯ್ತು ನೋಡೋಣ.
ಏನು ನೀವು ಸರ್ಕಾರಕ್ಕೆ ತಲುಪಿಸಿ ನಮಗೆ ಈ ಭೂಮಿ ಬಂಜರು ಭೂಮಿನ ಇಲ್ಲ ಬೆಳೆ ಫಲವತ್ತಾದ ಭೂಮಿನ ಅಂತ ನಮಗೆ ಸ್ಪಷ್ಟವಾದ ವರದಿಯನ್ನು ಇನ್ನು ಇಪ್ಪತ್ತೈದನೇ ತಾರೀಕೊಳಗೆ ತಾವು ಮೇಲಧಿಕಾರಿಗಳೊಂದಿಗೆ ಅಥವಾ ಕೆಡಿಬಿ ಮುಖ್ಯ ಅಧಿಕಾರಿಗಳೊಂದಿಗೆ ತಾವು ಪತ್ರದ ಮುಖೇನ ನಮಗೆ ವರದಿ ವರದಿ ಸಲ್ಲಿಸಬೇಕಂತ ನಮ್ಮ ಉಪ ತಹಶೀಲ್ದಾರ್ ಅವರ ಮೂಲಕ ನಾವು ಸರ್ಕಾರಕ್ಕೆ ಒಂದು ಪತ್ರ ಬರಿತಾ ಇದ್ದೀವಿ. ಈ ವಿಚಾರವಾಗಿ ನಮ್ಮ ಏನು ಈಗ ಬಂದಿರುವಂತ ಅಧಿಕಾರಿಗಳು ಏನಿದ್ದಾರೆ, ಇವರು ಸರ್ಕಾರಕ್ಕೆ ನೇರವಾಗಿ ಪತ್ರ ಬರೀತಾರೋ ಇಲ್ಲ ಅವರು ಕರ್ಕೊಂಬರ್ತಾರೋ, ನಮ್ಗೆ ಇಪ್ಪತ್ತೈದನೇ ತಾರೀಕೊಳಗೆ ವರದಿ ಕೊಡ್ಬೇಕು ಅಂತ ನಾವು ನಮ್ಮ ಮಾತು ಮುಗಿಸ್ತಾ ಇದೀವಿ.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಲಿ ಸದಸ್ಯರು ವಿಶ್ವನಾಥ್ ರೆಡ್ಡಿ ಅವರು ಮಾತನಾಡಿ.
ಎಲ್ಲ ರೈತರು ಬಾಂಧ ಬಾಂಧವರಿಗೆ ಸ್ವಾಗತವನ್ನು ಕೋರ್ತಾ, ನಾವೇನು ಹದಿನಾಲ್ಕು ದಿವಸದಿಂದ ಇದಕ್ಕೆ ಮೊದಲು ಸಹ ಒಂದು ವರ್ಷದಿಂದ ಹೋರಾಟ ಮಾಡಿಕೊಂಡೇ ಬಂದಿದ್ದೀವಿ. ಆದ್ರೇನು ಸಹ ಸರ್ಕಾರ ನಮ್ಮ ಭೂಮಿಯನ್ನ ಈಗಾಗಲೇ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಈಗಿನ ಇಲ್ಲಿ ಬಂದಿರತಕ್ಕಂಥ ಉಪ ತಹಸೀಲ್ದಾರರು ಮತ್ತು ಆರ್ ಐ ಅವರಿಗೆ ಮತ್ತೆ ತಹಸೀಲ್ದಾರ್ಗೆ ಏನ್ ಹೇಳ್ತಾ ಇದ್ದೀವಿ ಅಂದ್ರೆ, ಇದು ಅವ್ರು ಏನೇ ಸರ್ಕಾರದಲ್ಲಿ ನಮ್ಮ ಪಾಣಿಗಳಲ್ಲಿ ಕೆ ಇ ಡಿ ಬಿ ಅಂತ ಹೆಸರುಗಳನ್ನ ನಿಲ್ಲಿಸಬೇಕು. ಹೇಳ್ತಾರೆ, ಇಲ್ಲದೆ ಯಾರದೇ ಪಾಣಿಗಳಲ್ಲಿ ಕೆ ಇ ಡಿ ಬಿ ಅಂತ ಎಂಟ್ರಿ ಆಗಬಾರ್ದು ಅಂತ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
We are రాలేదన్నా.
ಯಾರನ್ನ ಹೆಣ್ಮಕ್ಳು ಮಾತಾಡೋಣ.
ದೇವರಾಜ ಸೇವ್ಯಮಾನ ಪಾವನಾಂಗ್ರಿ.
ಅಣ್ಣ, ಅಣ್ಣ, ಹಂಗೆ ಹಂಗೆ
ಸ್ವಲ್ಪ ಹಿಂದೆ ಬರ, ಸ್ವಲ್ಪ ಹಿಂದೆ ಬಾ, ಹಿಂದೆ ಬಾ ಅಣ್ಣ. ಅಗಲ ಬಂದ್ರಣ್ಣ. ಅಣ್ಣ, ನೀನು ಬಿಟ್ಬಿಡ, ನಿಂತ್ಕೊಳ್ಳ.
ದೂರದಿಂದ ಕೈ ಹಾಕಿ ಸಾರ್ ಮಾತ್ರ.
ಸರ್, ಒಂದು ನಿಮಿಷ ಸರ್, ಹಾಗೆ ಇರಲಿ ಒಂದು ನಿಮಿಷ ಸರ್.
ಹಂಗೆ ಇರ್ರಿ.
ಹಿಂದೆ ಬಾ.